ಇದು ಕಲ್ಪವೃಕ್ಷ, ತೆಂಗಿನಕಾಯಿ ಅಂತ ಕರೀತಕ್ಕಂತಹದ್ದು. ನೀವೆಲ್ಲ ನೋಡ್ಬೋದು. ನೋಡಿ ಹೇಗೆ ಮರವಾಗಿ ಬೆಳೆದು ಅದರಲ್ಲಿ ಯಾವ ರೀತಿಯಲ್ಲಿ ಮನುಷ್ಯರ ಆರೋಗ್ಯಕ್ಕೆ ಬೇಕಾಗತಕ್ಕಂತಹ ಒಂದು ಉತ್ತಮವಾದಂತಹ ಅಂಶಗಳತಕ್ಕಂತಹದ್ದು ನೀರಾಗಿರಬಹುದು, ಆನಂತರದಲ್ಲಿ ಕಾಯಾಗಿರಬಹುದು, ಆ ನಂತರದಲ್ಲಿ ಸಿಪ್ಪೆ ಆಗಿರಬಹುದು, ಗರಟೆ ಆಗಿರ್ಬೋದು. ಹೀಗೆ ಪ್ರತಿಯೊಂದು ಕೂಡ ನಮಗೆ ಬೇಕಾಗ್ತಕ್ಕಂಥದ್ದು. ಆದರೆ ಒಂದು ವಿಚಾರ ಅಂತ ಹೇಳಿದರೆ ನೋಡಿ, ಆ ಒಂದು ತೆಂಗಿನಕಾಯಲ್ಲಿ ಮೆಳ್ಳೆಯಾಗಿ ಕಾಯಿ ಆಗ್ತದಲ್ವ, ಆ ಒಂದು ಸಮಯದಲ್ಲಿ ಅದರ ಒಳಗಡೆ ನೀರು, ತೆಳ್ಳನೆಯ ಗಂಜಿಯು, ತದನಂತರದಲ್ಲಿ ಅದೇ ಕಾಯಾಗಿ ಪರಿವರ್ತನೆ ಆಗ್ತಕ್ಕಂಥದ್ದು, ಆನಂತರದಲ್ಲಿ ಗಟ್ಟಿಯಾದಂತಹ ಗರಟೆ ಹೇಳ್ತಕ್ಕಂಥದ್ದು ಉಂಟಾಗ್ತಕ್ಕಂಥದ್ದು. ಈ ರೀತಿಯಾದಂತಹ ಒಂದು ಶಕ್ತಿ ಹೇಳ್ತಕ್ಕಂಥದ್ದು ಮರದ ಬುಡದಿಂದಾಗಿ ಹೋಗುತ್ತೆ. ಆದರೆ ಮರದಲ್ಲಿ ನಾವು ಸಿಗಿದ್ರೆ ಅಥವಾ ಇದನ್ನು ಮಾಡಿದರೆ ಅದರಲ್ಲಿ ಯಾವುದೇ ಒಂದು ಆ ರೀತಿಯಾದಂಥ ಅಂಶಗಳು ಯಾವುವೂ ಕೂಡ ಕಂಡು ಬರಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲೇ ತಾಯಿಯ ಗರ್ಭದಲ್ಲಿ ಕೂಡ ಮಗುವು ಕೂಡ ಇದೇ ರೀತಿಯಾದಂತಹ ರಕ್ಷಣೆಯನ್ನು ಪಡೀತದೆ, ಇದೇ ರೀತಿಯಲ್ಲಿ ಬೆಳವಣಿಗೆಯನ್ನು ಹೊಂದ್ತದೆ. ಆದರೆ ಆ ರೀತಿಯಾದಂತಹ ಬೆಳವಣಿಗೆಯನ್ನು ಹೊಂದಿ ಮತ್ತು ಅಷ್ಟೇ ಅಲ್ಲದೆ ಅದ್ಭುತವಾದಂತಹ ಶಕ್ತಿಯನ್ನು ನಾವು ಪಡಿತೇವೆ. ಅಂತಹ ಒಂದು ಶಕ್ತಿ ಹೇಳ್ತಕ್ಕಂತಹದ್ದು ತಾಯಿಯ ಗರ್ಭದಲ್ಲಿ ಇರ್ತಕ್ಕಂತಹ ಒಂದು ನೀರಿನ ರೀತಿಯಾದಂತಹದ್ರಿಂದಾಗಿ ಸಾಧ್ಯತೆ ಉಂಟು. ತಾಯಿಯ ಎದೆಹಾಲಿಗೆ ಸಾಧ್ಯ ರೋಗವನ್ನು ವಾಸಿ ಮಾಡುವಂತಹ ಶಕ್ತಿ ಹೇಳ್ತಕ್ಕಂಥದ್ದಿದ್ದರೆ, ಇನ್ನು 9 ತಿಂಗಳು ಹೆತ್ತು ಹೊರಬೇಕಾದರೆ ಅದರ ಒಳಗಡೆ ಇರ್ತದಲ್ಲ ಗರ್ಭಕೋಶದ ಒಳಗೆ ಆ ಒಂದು ನೀರಿನ ರೂಪದ ದ್ರವಣಕ್ಕೆ ಎಷ್ಟು ಶಕ್ತಿ ಇರಬೇಡ. ಆ ರೀತಿಯಾದಂತಹ ಒಂದು ದ್ರವಣ ಹೇಳ್ತಕ್ಕಂಥದ್ದನ್ನು ಯಾವ ಕಾಯಿಲೆ ಅಥವಾ ಯಾವುದೇ ಮಂತ್ರ ಯಂತ್ರ ತಂತ್ರಾದಿಗಳಿಂದ ವಾಸಿಯಾಗದೇ ಇದ್ದರೂ ಕೂಡ ಆ ಒಂದು ದ್ರವಣದಿಂದಾಗಿ ಮನುಷ್ಯರ ಆರೋಗ್ಯವನ್ನು ತಾಯಿಯ ಗರ್ಭದ ಒಳಗಿನ ಆ ರೀತಿಯಾದಂತಹ ಒಂದು ಔಷಧೋಪಚಾರವಿಲ್ಲದೆ ಅದರಿಂದನೇ ವಾಸಿ ಮಾಡಲಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ಅದು ಕೇವಲ ನಮ್ಮಲ್ಲಿ ಮಾತ್ರ ಅಥವಾ ನಾವು ಏನು ದರ್ಭ ಚಿಕಿತ್ಸೆ ಅಥವಾ ಮಂತ್ರ ಚಿಕಿತ್ಸೆ ಇತ್ಯಾದಿಗಳಿಂದ ವಾಸಿಯಾಗದೇ ಇದ್ದಂಥ ಪಕ್ಷದಲ್ಲಿ ಆ ರೀತಿಯಾದಂತಹ ಒಂದು ದ್ರವಣವನ್ನು ಅವರ ಶರೀರಕ್ಕೆ ತಾಗಿಸಿ ಅಥವಾ ಸ್ಪರ್ಶ ಅಂತ ಕರೀತೇವೆ, ಆ ರೀತಿಯಲ್ಲಿ ಮಾಡಿ ವಾಸಿಯನ್ನು ಮಾಡ್ತಕ್ಕಂಥದ್ದು. ಇದು 25 ವರ್ಷಗಳಿಂದಾಗಿ ನಡೆದುಕೊಂಡು ಬರ್ತಾ ಇರತಕ್ಕಂಥದ್ದು. ಹಾಗಾಗಿ ಎಲ್ಲೂ ಇಲ್ಲದ ರೀತಿಯಾದಂತಹ ಚಿಕಿತ್ಸೆ ಕೇವಲ ನಮ್ಮಲ್ಲಿ ಮಾತ್ರ.